ನಾವು ಅವರನ್ನ ಬೇರೆ ರೀತಿಯಲ್ಲಿ ಅವರನ್ನು ಬಳಸ್ಕೊಳ್ತಾ ಇದ್ದೇವೆ. ನಾವಿನ್ನು ಅವರನ್ನು ಲಾಂಚಿನ ಪ್ಲಾನ್ ಬೇರೆ ಇದೆ ನಮ್ದು. ಈಗ ನಾವು ಫಿಲ್ಮ್ ಪ್ರಮೋಷನ್ ಮಾಡ್ತಾ ಇದ್ದೇವೆ, not the hero promotion. ಇದು ಹೀರೋ ಲಾಂಚಿಂಗ್ ತರ ಮಾಡ್ತಾ ಇಲ್ಲ. ಎಸ್, ಅಫ್ಕೋರ್ಸ್ ಎಲ್ಲರೂ ಕನ್ನಡದವರು, ಒಂದಷ್ಟು ಜನ ಬಿಟ್ರೆ ಮತ್ತೆ ಎಲ್ಲರೂ ಕನ್ನಡದವರಿದ್ದಾರೆ.
ಸುಧೀರ್ ಸರ್, ನೀವು ಮಂಗಳೂರವರಾಗಿರೋದ್ರಿಂದ ಇಲ್ಲಿನ ದೈವಗಳ ಬಗ್ಗೆ ತುಂಬಾ ಭಕ್ತಿ ಮತ್ತೆ ಆ ದೈವಕ್ಕೆ ಏನು ಧಕ್ಕೆ ಬಾರದಂತೆ ಸಿನಿಮಾಗಳು ತೆಗಿಬೇಕು ಅನ್ನೋದು ಇಲ್ಲಿನ ನಂಬಿಕೆ. ಗುಳಿಗ ಪಾತ್ರ ಮಾಡಿರುವಂತಹ ಸಂದೀಪು ಹೌದು, ಇಲ್ಲಿ ಅವರ ಇರಬಹುದು, ಆದ್ರೆ ಗುಳಿಗದ ಬಗ್ಗೆ ಅವ್ರಿಗೆ ಗೊತ್ತಾ? ಹೇಗೆ ಅವ್ರನ್ನ ನೀವು ಈ ಪಾತ್ರಕ್ಕೆ ತಗೊಂಡಿದ್ದು ಅಂತ?
Because ನಾನು ಪೋರ್ಟ್ರೇ ಮಾಡಿದ್ದು ಅದನ್ನ ಡಾನ್ಸ್ ಫಾರ್ಮ್ ಅಲ್ಲಿ. Guliga ferocious dance. He's a world class dancer. Maybe he's having 6 doctorates, six. He performed in front of Queen Elizabeth and Prince Charles. ಅವರೆಲ್ಲ ಕರೆಸಿ ಬಂಕಿಂಗ್ಹ್ಯಾಮ್ ಅಲ್ಲಿ he performed in Buckingham also. So we were, me, Vidyaji and my producer, when we were discussing whom to give this character, then I told that Sandeep, oh my God, how to contact him? He's such a big person. Whether he will accept this. He is in jury for that, Miss India, Miss World. I had to thank Sharon Prabhakar. Yeah, she is my darling, she is my dear friend, Sharon Prabhakar. She called Sandeep ji and see my friend Sudhir will call, and the moment I explained the character, he accepted. ಆ ಡಾನ್ಸಿನ ಭಂಗಿಗಳು ನೋಡಿರ್ಬೋದಲ್ಲ, ಈ ನಿಮ್ಗೆ ಗೊತ್ತಾ ಅವ್ರು ಎಷ್ಟು ಏಜ್ ಅಂತ? Can I reveal your age? It is there in the Google. 61. 61. So ನೋಡಿ, ಈ ತರ ಈ ಕಬೀರ್ ಬೇಡಿ, ನಂಗೆ ಇದೇ ಪ್ರಶ್ನೆ ಹಿಂದೆ ಕಬೀರ್ ಬೇಡಿನ ಯಾಕೆ ಆಯ್ಕೆ ಮಾಡ್ಕೊಂಡಾಗ್ಲೂ ಬಂತು. ಆ ಲೆವೆಲ್ ಡೆಪ್ತ್, ಆ ಲೆವೆಲ್ ಡೆಪ್ತ್. ಈಗ ನೀವು ಭೈರಕ್ಕೆ ಪಾತ್ರ ನೋಡಿರ್ಬೋದು ಸಿನಿಮಾದಲ್ಲಿ, ಇವರ ಪಂಜನಾಯ ಪಾತ್ರಗಳು ನೋಡಿ, ಅವರು ಆ ಪಾತ್ರಕ್ಕೆ ಕೊಟ್ಟಂತ ಜಸ್ಟಿಸ್. ಒಬ್ಬ ಡೈರೆಕ್ಟರ್ ಅದನ್ನು ಮುಂಚೆನೆ ಇಮ್ಯಾಜಿನೇಷನ್, ಕಲ್ಪನೆ ಇರುತ್ತೆ, ಈ ತರ ಬರ್ಬೇಕು ಅಂತ. ನಾವು ನಮ್ಮ ಮಂಗಳೂರಿನಲ್ಲಿ ಒಬ್ರು ನವೀನ್ ಪಾಟೀಲ್ ಅಂತ ಒಬ್ಬರನ್ನ ಮೂಗನ್ ಪಾತ್ರಕ್ಕೆ ತಗೊಂಡಿದ್ದೇನೆ. ವೆರಿ ಜೆನ್ಯೂನ್ ಅವರು. ಎಷ್ಟು ಸದಾಶಿವ ಸರ್ ಬಂದಿದ್ದಾರೆ ಅವ್ರ ಜೊತೆ. ಸತೀಶ್ ಸರ್ ಇವರು ಬಹಳ ದೊಡ್ಡ ರಂಗಭೂಮಿ ಕಲಾವಿದರು, ಸುಮಾರು 79 ವರ್ಷದವರು, 79 ಸರ್, 77. ಸೊ ಅವರು ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. Yes sir.
In a nutshell, ನೀವು ಏನ್ ರಿಸರ್ಚ್ ವರ್ಕ್ ಮಾಡಿದ್ರಿ ಈ ಸಿನಿಮಾಗೆ ಅಟ್ the beginning?
Mic ಕೊಡಿ ಅಲ್ಲ ಅಲ್ಲಿ ಪ್ಲೀಸ್, ಒಂದು ಮೈಕ್ ಕೊಡಿ ಅಲ್ಲಿ. ಹಾ, ಮೈಕ್ ಲೇಡೀಸ್.
In a nutshell, you describe about the
ಕೇಳಿ sir.
In a nutshell, please describe the research work you have done for the cinema.
ಹಾ, because ಒಂದು ಸಿನಿಮಾ ಅಂತ ತಗೊಳ್ಬೇಕಾದ್ರೆ is asking like what research you made and what are the story behind that. ಅದು ಒಂದು ಆಯಾಮದಲ್ಲಿ ಆ ರಿಸರ್ಚ್ ಹೋಗಿಲ್ಲ ನನಗೆ. ನಮಗೆ ನಮ್ಮ ತುಳುನಾಡಿನ ದೈವಗಳ ಜೊತೆ ಈ ದೈವದ ಪರಂಪರೆ, ದೈವದ ಕಲ್ಚರ್ ಹೇಗೆ ಸ್ಟಾರ್ಟ್ ಆಯ್ತು ಅನ್ನುವಂಥದ್ದು ಕುತೂಹಲ ಬಂತು.
ನಮಗೆ ತುಳುನಾಡಿನ ದೈವಗಳ ಬಗ್ಗೆ ಇಮಿಡಿಯೇಟ್ ಆಗಿ ಕಾಲೆಕೋಲ ಅಂತ ಒಂದು ನೋಡಿದಾಗ ಅದರಲ್ಲಿ ಗೊತ್ತಾಗುತ್ತೆ. ಕಾಲೆಕೋಲ ಅಂದ್ರೆ ವ್ಯಕ್ತಿಗಳು ಸತ್ತ ಮೇಲೆ, after their, no, when they die in the 13th, 11th or 13th day of ritual, they perform a ritual called ಕಾಲೆಕೋಲ. ಕಾಲೆಕೋಲ. ಆವಾಗ ಅವರು ಕಾಲೆಕೋಲ ಸಮಯದಲ್ಲಿ ಆ ಶಕ್ತಿಯನ್ನ, ಆ ಆತ್ಮವನ್ನ ಅದನ್ನು ತಮ್ಮ ದೇಹಗಳಿಗೆ ತಗೊಂಡು ಅವರು ಅವ್ರ ತರ ಮನೆ ಮಂದಿ ಎಲ್ಲ ಮಾತಾಡ್ತಾರೆ. This ಕಾಲೆಕೋಲ. ಬಹುಶಃ ನಮ್ಮ ಕೋಲದ ಪರಂಪರೆಗೆ ಅದೊಂದೇ. ಅದು ನನಗೆ ಬಹಳ ಈಸಿಯಾಗಿ ಗೊತ್ತಾಯ್ತು, ಕೋಲ ಎಲ್ಲಿಂದ ಆರಂಭವಾಗಿರಬಹುದು ಅನ್ನುವಂಥದ್ದು. ಬಟ್ ಈ ದೈವ ಏನು ಭೂತ ಅನ್ನುವಂಥದ್ದು ಅಥವಾ ಈ ಟ್ರಾನ್ಸ್ ಸ್ಥಿತಿಗೆ ಹೋಗ್ತಾರೆ. ಅವಾಗ ಆಗ ಅವರು ಅವರನ್ನು ಮರಿತಾರೆ, ಅವ್ರ ಮೈ ಮೇಲೆ ಆವಾಹನೆ ಆಗುತ್ತೆ. When they go to the trance, it is a culture of trance. ಅದು ನಿಮಗೆ ಗ್ರೀಸಲ್ಲೂ ಸಿಗುತ್ತೆ. ಒಥೆಲೋ ದೇವರನ್ನ, when you study Greece culture, Greek culture, they perform Othello. Yeah, they worship god Othello. ಅಲ್ಲೂ ಕೂಡ ಅವರು, it's a similar kind of like Nagamandala. ನಮ್ಮಲ್ಲಿ ನಾಗಮಂಡಲ ಮಾಡುವಾಗ ಒಂದು ಪುರೋಹಿತ ವರ್ಗದವರು ಅಥವಾ ಅವರು ನಾಗನನ್ನು ತನ್ನ ಮೇಲೆ ಆವಾಹನೆ ಮಾಡಿಕೊಂಡು ಏನ್ ಪರ್ಫಾರ್ಮ್ ಮಾಡ್ತಾರೆ, ಅದು ನಿಮ್ಗೆ ಗ್ರೀಕ್ನ ಒಥೆಲೋ ದೇವರಿಗೆ ಮಾಡುವಾಗಲೂ ಸಿಗುತ್ತೆ. ಇದರೆಲ್ಲ ಮೂಲ ಶಮನಿಸಂ. ಶಮನಿಸಂ ಅನ್ನುವಂಥದ್ದು ಅದು ಸೈಬೀರಿಯಾ ದೇಶದಿಂದ ಆರಂಭವಾಗಿರುವಂಥದ್ದು. Then it's spreaded to Russia, Australia, Africa, ಇಂಥ ದೇಶಗಳೆಲ್ಲ ಶಮನಿಸಂ ಬೇಸ್ಡ್ ನೃತ್ಯಗಳನ್ನು ನೋಡ್ಬೋದು. ಅವರು ಶಮನಿಸಂ ಬೇಸ್ಡ್. ಈಗ ನೀವು ಸೈಬೀರಿಯಾ ದೇಶದಲ್ಲಿ ಸೆಮಿ ಮಾತಾಡುವಂಥ ಜನಾಂಗ ಇದೆ, ಸೆಮಿನಾಯ್ಡ್ಸ್ ಅಂತ ಅವ್ರಿಗೆ ಹೇಳ್ತಾರೆ. ಅವ್ರು ನಮ್ಮ ಭೂತ ಕಲ್ಚರ್ನವರೇ, ಸೆಮಿನಾಯ್ಡ್ಸ್ ತರ. ಅವ್ರ ಭಾಷೆ ಸೆಮೀಸ್ ಅಂತ ಹೇಳ್ತಾರೆ ಅವರನ್ನು. ಅವರು ನಮ್ಮ ಈ ಭೂತಕೋಲದಲ್ಲಿ ಯಾವ ತರ ಆ ದೊಡ್ಡ ಕಿರೀಟ, ಇದಕ್ಕೆ ನಾವು ಅಣಿ ಅಂತ ಹೇಳ್ತೇವೆ ತುಳು ನಮ್ಮ ಭಾಷೆಯಲ್ಲಿ ಅಣಿ, ಅದನ್ನು ಹಾಕೊಂಡು ಹೇಗೆ ಮುಖಕ್ಕೆ, ನಾವಿಲ್ಲಿ ತುಳುವಲ್ಲಿ ಅರದಲ ಅಂತ ಹೇಳ್ತೇವೆ, ಅವರು ಸೇಮ್ ಯೆಲ್ಲೋಯಿಶ್ ಪೇಂಟ್ ಮಾಡ್ತಾರೆ ಮುಖಕ್ಕೆ. ಆಮೇಲೆ ತೆಂಗಿನ ಗೆರೆಗಳನ್ನೆಲ್ಲ ಫಿಕ್ಸ್ ಮಾಡಿಕೊಂಡು ಸೆಮಿನಾರ್ಸ್ ಕೂಡ ಅಲ್ಲಿ ಪರ್ಫಾರ್ಮ್ ಮಾಡ್ತಾರೆ. ಸೊ the culture ನಮಗೆ ಬಹಳ, it is everything is based on folk. ನೀವು ಶಮನಿಸಂ ಬಗ್ಗೆ ನೀವು ನೋಡ್ತಾ ಹೋದ್ರೆ ಸರ್, ನಮ್ಮ ಭೂತಾರಾಧನೆ ಎಲ್ಲಿಂದ ಆರಂಭವಾಯಿತು ಅನ್ನೋಂಥದ್ದು ಗೊತ್ತಾಗುತ್ತೆ. I started studied shamanism.
Shruti madam, Shruti madam.
ನಮಸ್ಕಾರ.
ಮೇಡಮ್.
ಕರಾವಳಿ ದೈವಗಳು, ಭೂತಕೋಲ, ಸೊ ಕೊರಗಜ್ಜ, ಪಂಜುರ್ಲಿ ಅಂತ ದೈವದ ಸಿನಿಮಾ ಮಾಡ್ತೀನಿ ಅಂದಾಗ 10 ಬಾರಿ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ನೀವು ಈ ಸಿನಿಮಾ ಮಾಡ್ಬೇಕಾದ್ರೆ, ಸೊ ನೀವು ನೋಡ್ಬೋದು, ಕಾಂತಾರ ಮಾಡ್ಬೇಕಾದ್ರೆ ಒಂದಷ್ಟು ಅವಘಡಗಳು ನಡೆದ್ವು. ಅಂದ್ರೆ ದೈವದ ವಿಚಾರಕ್ಕೆ ಸಿನಿಮಾ ಕೈ ಹಾಕಿದ್ದಕ್ಕೆ ಇಷ್ಟೆಲ್ಲ ಸವಾಲುಗಳು ಎದುರಾದ್ವು ಅಂತೇಳಿ ಸುದ್ದಿ ಆಗಿತ್ತು. ಸೊ ನಿಮ್ಗೂ ಕೂಡ ಏನಾದ್ರು ಸವಾಲುಗಳು ಎದುರಾಗಿದ್ವಾ, ಅಥವಾ ನೀವು ಒಂದ್ಸರಿ ಯಾಕೆ ಈ ಸಿನಿಮಾ ಮಾಡ್ತೀನಿ ಅಂತ ಏನಾದ್ರು ಭಯ ಆಗಿದ್ದುಂಟಾ?
ನನ್ನ ಮನಸ್ಸಲ್ಲಿ ಒಂದೇ ಇದ್ದು, ನಮ್ಮ ಭಾಗದ ದೈವಗಳನ್ನ, ನಮ್ಮ ದ್ರಾವಿಡರ ದೈವಗಳನ್ನ ಯಾಕೆ ನಾನು ಈಶ್ವರನ ಬಗ್ಗೆ ಸಿನಿಮಾ ಮಾಡ್ತಾರೆ, ದುರ್ಗಾ ಮಾತೆ ಬಗ್ಗೆ ಸಿನಿಮಾ ಮಾಡ್ತಾರೆ, ರಾಮಕೃಷ್ಣನ ಬಗ್ಗೆ ಸಿನಿಮಾ ಮಾಡ್ತಾರೆ, ನಮ್ಮ ದ್ರಾವಿಡರ ಕಲ್ಚರ್, ದ್ರಾವಿಡರ ದೈವಗಳನ್ನು ಯಾಕೆ ಹೊರಗೆ ತೋರಿಸಬಾರ್ದು ಅನ್ನುವಂಥದ್ದು ನನ್ನ ಒಂದು ನನ್ನ ಮನಸ್ಸಲ್ಲಿ ಹುಟ್ಟಿಕೊಂಡಂತ ಪ್ರಶ್ನೆ. ನಾನು ದೇವರಿಗೆ ಪ್ರಚಾರ ಎಲ್ಲ ಕಡೆ ಆಗ್ತದೆ. ನನ್ನ ದೈವಕ್ಕೂ ನಾನು ಸಿನಿಮಾದ ಮೂಲಕ ಅದನ್ನು ಜೀವಂತಗೊಳಿಸುವಂತಹ ಒಂದು ನಾನು ಪ್ರಯತ್ನ ಮಾಡಿದ್ದೇನೆ. ಬಹುಶಃ ನಮಗೆ ಆದ ಸವಾಲು, ನಮಗೆ ಅಷ್ಟು ತೊಂದರೆ, ನಮಗೆ ಬಂದಂತ ಕಷ್ಟ, ನನ್ನ ಪ್ರೊಡ್ಯೂಸರ್ ಅನುಭವಿಸಿದಂತ ಫೈನಾನ್ಷಿಯಲ್ ಲಾಸ್ ಬಹುಶಃ ಕಾಂತಾರದವರಿಗೆ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಅವರನ್ನು ಕಂಪೇರ್ ಮಾಡಿದ್ರೆ ಮೇ ಬಿ ನಮ್ದು the loss what we incurred maybe 5 to 6 times than Kantara. But ಆದ್ರೂ ಪ್ರೊಡ್ಯೂಸರ್ ಹಿಂದೇಟ್ ಹಾಕಲಿಲ್ಲ. ನೋಡಿ, ಅಷ್ಟು ಕಷ್ಟಪಟ್ಟರು. ಇವತ್ತು ಝೀಗಂತ ಕಂಪನಿ ನಮ್ಮ ಆಡಿಯೋ ತಗೊಂಡಿತ್ತು ಸರ್. ಇನ್ನು ದೈವದ ಇನ್ನು ನಮ್ಗೆ ಇನ್ನೇನು ಸಪೋರ್ಟ್ ಅಂತ ಹೇಳ್ಬೋದು. ನಾನು ಹೇಳಿದೆ, ಪ್ರೊಡ್ಯೂಸರ್ ಹೇಳಿದ್ರು, "ಏ, ಇದನ್ನು ಹೆಂಗೆ, ದೊಡ್ಡ ಸ್ಟಾರ್ ಇಲ್ಲ ನಮ್ಮ ಹತ್ರ." ನಾನು ಆಗ ಹೇಳಿದೆಲ್ಲ ಆ ಥರ. ನಾನು ಹೇಳಿದೆ, ಸರ್, ನಮ್ಮ ಹತ್ರ ಒಂದು ಸೂಪರ್ ಸ್ಟಾರ್ ಇದ್ದಾರೆ, that is Koragajja. ಅದು ಝೀ ಮ್ಯೂಸಿಕ್ ತಗೊಳ್ಳೋ ಮೂಲಕ ಅದು ಅಲ್ಲ, ದೇವರ ಸಾಕ್ಷಾತ್ಕಾರ, ಕೊರಗಜ್ಜನ ಸಾಕ್ಷಾತ್ಕಾರ ತುಂಬಾ ಸಮಯದಲ್ಲಿ, ತುಂಬಾ ಟೈಮ್ನಲ್ಲಿ ಆಯ್ತು ನಂಗೆ. Multiple times I faced, I experienced the existence of that Koragajja. Even ನೀವು ಇವ್ರದ್ದೊಂದು ಎಕ್ಸ್ಪೀರಿಯನ್ಸ್ ಕೇಳಿ, how he felt when he was perform, because the Guliga also very strong deity. I think in Malayalam it's what is called Theyyam. We call the Theyyam only the Bhutakola, but the Theyyam people to support us. Theyyam ಅವರು ಯಾವತ್ತೂ ನಮ್ಗೆ ತೊಂದರೆ ಕೊಡ್ಲಿಲ್ಲ. ಬಟ್ ಇಲ್ಲಿಯ ನಮ್ಮ ದೈವ ಕೋಲದವ್ರು ಸ್ವಲ್ಪ ಅವರಿಗೇನೋ ಬಹುಶಃ ಏನು ತಪ್ಪು ಕಲ್ಪನೆ ಇರ್ಬೋದೇನ, ಆದ್ರಿಂದ ಯಾ.
Sir, excuse me, hi, here. Sir.